ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಕುಬ್ಜೆಯ ಮೇಲೆ ಕೃಪೆ ತೋರಿದುದು, ಧನುರ್ಭಂಗ ಕಂಸನ ಬವಣೆ ಎಂಬ 42ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಥೌವ್ರಜನ್ ರಾಜಪಥೇನ ಮಾಧವಸ್ತ್ರಿಯಂ ಗ್ರಹೀತಾಂಗ ವಿಲೇಪ ಭಾಜನಾಂ ವಿಲೋಕ್ಯ ಕುಬ್ಜಾಂ ಯುವತೀಂ ವರಾನನಾಂ ಪಪೃಚ್ಛಯಾಂತೀಂ ಪ್ರಹಸನ್ ರಸಪ್ರದಃ. ಪರೀಕ್ಷಿತ ಮಹಾರಾಜ, ಸುಧಾಮನ ಮನೆಯಿಂದ ಹೊರಬಂದ ನಂತರ ಶ್ರೀಕೃಷ್ಣನು ತನ್ನ ಸಂಗಡಿಗರೊಡನೆಯೂ ಬಲರಾಮರೊಡನೆಯೂ ರಾಜಬೀದಿಯಲ್ಲೇ ಮುಂದುವರೆದು ಹೋಗುತ್ತಿದ್ದನು. ಆ ವೇಳೆಗೆ ಸರಿಯಾಗಿ ಯುವತಿಯೊಬ್ಬಳು ಗಂಧದ ಬಟ್ಟಲನ್ನು ಅಂಗರಾಗವನ್ನು ಹಿಡಿದುಕೊಂಡು ತನಗೆ ಎದುರಾಗಿ ಬರುತ್ತಿರುವುದನ್ನು ಶ್ರೀಕೃಷ್ಣನು ನೋಡಿದನು. ಅವಳು ಕಡು ಚೆಲುವೆಯಾಗಿದ್ದಳು, ಆದರೆ ತುಂಬಾ ಕುಳ್ಳಾಗಿದ್ದಳು ಮತ್ತು ಡೊಂಕು ದೇಹವುಳ್ಳವಳಾಗಿದ್ದಳು. ಅವಳು ಕುಬ್ಜ ಎಂಬ ಅನ್ವರ್ಥ ನಾಮಧೇಯದಿಂದಲೇ ಕರೆಯಲ್ಪಡುತ್ತಿದ್ದಳು. ಪ್ರೇಮ ರಸವನ್ನು ಭಕ್ತರಲ್ಲಿ ವಿತರಿಸುವ ಸ್ವಭಾವದವನಾಗಿದ್ದ ಶ್ರೀಕೃಷ್ಣನು ಅಂಗರಾಗವನ್ನು ಚಂದನದ ಬಟ್ಟಲನ್ನು ಹಿಡಿದು ಹೋಗುತ್ತಿದ್ದ ಕುಬ್ಜೆಯನ್ನು ಅನುಗ್ರಹಿಸುವ ಸಲುವಾಗಿ ಅವಳನ್ನು ಪ್ರಶ್ನಿಸಿದನು. ಸುಂದರಿ, ನೀನು ಯಾರು? ದಿವ್ಯವಾದ ಈ ಚಂದನವನ್ನು ಯಾರ ಸಲುವಾಗಿ ತೆಗೆದುಕೊಂಡು ಹೋಗುತ್ತಿರುವೆ? ಕಲ್ಯಾಣಿ, ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ನಮಗೆ ಹೇಳು. ಶ್ರೇಷ್ಠವಾದ ಚಂದನವನ್ನು ಅಂಗರಾಗವನ್ನು ನಮಗೂ ಲೇಪಿಸಿಕೊಳ್ಳಲು ಕೊಡು. ಇವುಗಳನ್ನು ನಮಗೆ ಕೊಡುವುದರಿಂದ ಅತ್ಯಲ್ಪ ಸಮಯದಲ್ಲಿಯೇ ನಿನಗೆ ಶ್ರೇಯಸ್ಸುಂಟಾಗುತ್ತದೆ. ಆ ಸೈರಂಧ್ರಿಯೋ ಹೇಳುತ್ತಾಳೆ, ಸುಂದರಾಂಗನೆ, ಕಂಸನಿಗೆ ನಾನು ಅತಿ ಪ್ರಿಯಳಾದ ದಾಸಿಯಾಗಿದ್ದೇನೆ. ಕಂಸರಾಜನು ನನ್ನನ್ನು ಬಹಳವಾಗಿ ಸಮ್ಮಾನಿಸುತ್ತಾನೆ. ತ್ರಿವಕ್ರ ಅಥವಾ ಕುಬ್ಜ ಎಂಬುದು ನನ್ನ ಹೆಸರು. ನಾನು ಕಂಸರಾಜನ ಮನೆಯಲ್ಲಿ ಚಂದನವನ್ನು ಅಂಗರಾಗವನ್ನು ಹಚ್ಚುವ ಕೆಲಸ ಮಾಡುತ್ತಿದ್ದೇನೆ. ನಾನು ಸಿದ್ಧಪಡಿಸಿದ ಚಂದನವು ಮತ್ತು ಅಂಗರಾಗವು ಭೋಜರಾಜನಾದ ಕಂಸನಿಗೆ ಅತ್ಯಂತ ಪ್ರಿಯವಾಗಿರುತ್ತದೆ. ಆದರೆ ಇಂತಹ ಅಮೋಘವಾದ ಚಂದನವನ್ನು ಲೇಪಿಸಿಕೊಳ್ಳಲು ಅರ್ಹರಾದವರು ನಿಮ್ಮಿಬ್ಬರನ್ನುಳಿದು ಬೇರೆ ಯಾರೂ ಇರುವುದಿಲ್ಲ. ಪರೀಕ್ಷಿತ ಮಹಾರಾಜ, ಭಗವಂತನ ಸೌಂದರ್ಯ, ಸೌಕುಮಾರ್ಯ, ರಸಿಕತೆ, ಮಂದಹಾಸ, ಪ್ರೇಮಾಲಾಪ ಮತ್ತು ಕುಡಿನೋಟಗಳಿಂದ ಕದಡಿ ಹೋದ ಮನಸ್ಸಿನಿಂದ ಕೂಡಿದ್ದ ಕುಬ್ಜೆಯು ರಾಮ ಕೃಷ್ಣರಿಬ್ಬರಿಗೂ ತಾನು ಮಹಾರಾಜನಿಗಾಗಿ ಒಯ್ಯುತ್ತಿದ್ದ ಘಮಘಮಿಸುತ್ತಿದ್ದ ಗಂಧವನ್ನು ಅಂಗರಾಗವನ್ನು ಸಮರ್ಪಿಸಿಬಿಟ್ಟಳು. ಅದನ್ನು ಸಂತೋಷದಿಂದ ಸ್ವೀಕರಿಸಿದ ರಾಮ ಕೃಷ್ಣರು ತಮ್ಮ ಶರೀರಗಳ ಬಣ್ಣಕ್ಕೆ ಹೊಂದಿಕೊಳ್ಳುವ ಬೇರೆ ಬಣ್ಣಗಳಿಂದ ಕೂಡಿದ ಅಂಗರಾಗಗಳಿಂದ ತಮ್ಮ ಮೇಲ್ಭಾಗದ ಶರೀರವನ್ನು ಅಲಂಕರಿಸಿಕೊಂಡು ಅತ್ಯಂತ ಶೋಭಾಯಮಾನವಾಗಿ ರಾರಾಜಿಸಿದರು.
ಇದರಿಂದ ಪ್ರಸನ್ನನಾದ ಶ್ರೀಕೃಷ್ಣನು ತನ್ನ ದರ್ಶನದಿಂದ ಒಡನೆಯೇ ಫಲವುಂಟಾಗುವುದೆಂಬುದನ್ನು ಲೋಕಕ್ಕೆ ತೋರಿಸಿಕೊಡುವ ಸಲುವಾಗಿ ಶರೀರದ ಮೂರು ಕಡೆಗಳಲ್ಲಿ ವಕ್ರಳಾಗಿದ್ದ ಸುಂದರವಾದ ಮುಖದಿಂದ ಕಂಗೊಳಿಸುತ್ತಿದ್ದ ಆ ಕುಬ್ಜೆಯನ್ನು ರುಜುವಾಗಿ ಅಂದರೆ ನೇರವಾಗಿ ಮಾಡಲು ಮನಸ್ಸು ಮಾಡಿದನು. ಬಳಿಕ ಶ್ರೀಕೃಷ್ಣನು ಕುಬ್ಜೆಯನ್ನು ತನಗೆ ಎದುರಾಗಿ ನಿಲ್ಲಿಸಿಕೊಂಡು ಕುಬ್ಜೆಯ ತುದಿಗಾಲುಗಳನ್ನು ತನ್ನ ಹೆಜ್ಜೆಯಿಂದ ಮೆಟ್ಟಿಕೊಂಡನು. ತನ್ನ ಬಲಗೈಯಿನ ಎರಡು ಬೆರಳುಗಳಿಂದ ಅವಳ ಗಲ್ಲವನ್ನು ಹಿಡಿದು ಅವಳ ಶರೀರವನ್ನು ಥಟ್ಟನೆ ಮೇಲೆತ್ತಿಬಿಟ್ಟನು. ಕ್ಷಣ ಮಾತ್ರದಲ್ಲಿ ಅವಳ ಶರೀರವು ನೆಟ್ಟಗಾಗಿ ಬಿಟ್ಟಿತು. ಕುಬ್ಜೆಯಾಗಿದ್ದವಳು ಭಗವಂತನ ಸ್ಪರ್ಶ ಮಾತ್ರದಿಂದಲೇ ವಿಶಾಲವಾದ ನಿತಂಬದಿಂದ ಕೂಡಿದವಳು, ಸ್ಥೂಲ ಸ್ಥನಿಯೂ ಆಗಿ ರೂಪ ಲಾವಣ್ಯಗಳಿಂದ ಕಂಗೊಳಿಸುವ ಪ್ರಮೋದೋತ್ತಮೆಯಾಗಿ ಬಿಟ್ಟಳು. ಆ ಕ್ಷಣದಿಂದಲೇ ಕುಬ್ಜೆಯ ರೂಪ ಗುಣ ಔದಾರ್ಯಗಳಿಂದ ಸಂಪನ್ನಳಾಗಿ ಆ ಕುಬ್ಜೆಯು ರೂಪ ಗುಣ ಔದಾರ್ಯಗಳಿಂದ ಸಂಪನ್ನಳಾಗಿ ಮನ್ಮಥನಿಂದ ಪೀಡಿಸಲ್ಪಟ್ಟು ಮಂದಹಾಸವನ್ನು ಬೀರುತ್ತಾ ಶ್ರೀಕೃಷ್ಣನ ಅಂಗವಸ್ತ್ರದ ಸೆರಗನ್ನು ಹಿಡಿದೆಳೆಯುತ್ತಾ ಹೇಳಿದಳು, ಈಹಿ ವೀರ ಗ್ರಹೀಯಾಮೋ ನತ್ವಾಂ ತ್ಯಕ್ತು ಮಿಹೋತ್ಸಹೇ ತ್ವಯೋನ್ಮಥಿತ ಚಿತ್ತಾಯಾಹ ಪ್ರಸೀದ ಪುರುಷರ್ಷಭ. ವೀರನೇ, ಬಾ, ನಮ್ಮ ಮನೆಗೆ ಹೋಗೋಣ. ನಿನ್ನನ್ನು ಬಿಟ್ಟು ಹೋಗಲು ನನ್ನಿಂದ ಸಾಧ್ಯವೇ ಆಗುತ್ತಿಲ್ಲ. ನೀನು ನನ್ನ ಮನಸ್ಸನ್ನು ಬಹಳವಾಗಿ ಕಲಕೆ ಬಿಟ್ಟಿರುವೆ. ನನ್ನ ಮನಸ್ಸು ಈಗ ನನ್ನ ವಶದಲ್ಲಿಲ್ಲ, ನಿನ್ನಲ್ಲಿಯೇ ಸೇರಿ ಹೋಗಿದೆ. ಪುರುಷ ಶ್ರೇಷ್ಠನೇ, ಪ್ರಸನ್ನನಾಗು, ನನ್ನ ಪ್ರಾರ್ಥನೆಯನ್ನು ನಡೆಸಿಕೊಡು. ಹೆಂಗಸೊಬ್ಬಳು ಅಣ್ಣನಾದ ರಾಮನೆದುರಿನಲ್ಲಿಯೇ ಕಾಮುಕಳಾಗಿ ಯಾಚಿಸುತ್ತಿದ್ದಾಳೆ. ಶ್ರೀಕೃಷ್ಣನು ಜೊತೆಗಾರರಾದ ಗೋವಳರ ಮುಖಗಳನ್ನು ನೋಡಿದನು. ಗಹಗಹಿಸಿ ನಗುತ್ತಾ ಕುಬ್ಜೆಗೆ ಹೇಳಿದನು, ಸುಂದರವಾದ ಹುಬ್ಬುಗಳುಳ್ಳವಳೆ, ಪುರುಷರಿಗೆ ಮಾನಸಿಕವಾದ ವ್ಯಾಧಿಯನ್ನು ದೂರಗೊಳಿಸುವ ನಿನ್ನ ಮನೆಗೆ ನಾನು ನನ್ನ ಕಾರ್ಯವು ಪೂರೈಸಿದ ನಂತರ ಅವಶ್ಯವಾಗಿ ಬರುತ್ತೇನೆ. ಮನೆ ಮಠಗಳಿಲ್ಲದ ನಮ್ಮಂತಹ ದಾರಿಹೋಕರಿಗೆ ನಿಮ್ಮಂತಹವರ ಮನೆಯೇ ಪರಮಾಶ್ರಯವಲ್ಲವೇ? ಹೀಗೆ ಜೇನಿನಂತಹ ಸವಿಮಾತುಗಳನ್ನಾಡಿ ಶ್ರೀಕೃಷ್ಣನು ಕುಬ್ಜೆಯನ್ನು ಕಳುಹಿಸಿಕೊಟ್ಟನು. ಮುಂದೆ ಶ್ರೀಕೃಷ್ಣನು ಬಲರಾಮನೊಡನೆಯೂ ಗೋಪಾಲರೊಡನೆಯೂ ರಾಜ ಬೀದಿಯನ್ನು ಬಿಟ್ಟು ಅಂಗಡಿ ಬೀದಿಗೆ ತಿರುಗುತ್ತಲೇ ಅಂಗಡಿಯಲ್ಲಿದ್ದ ವ್ಯಾಪಾರಿಗಳೆಲ್ಲರೂ ಒಟ್ಟಾಗಿ ಬಂದು ರಾಮ ಕೃಷ್ಣರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ಪುಷ್ಪಹಾರಗಳಿಂದಲೂ ಘಮಘಮಿಸುವ ಗಂಧಗಳಿಂದಲೂ ತಾಂಬೂಲಗಳಿಂದಲೂ ಬಗೆ ಬಗೆಯ ಉಪಾಯನಗಳಿಂದಲೂ ಅವರನ್ನು ಯಥೋಚಿತವಾಗಿ ಸತ್ಕರಿಸಿದರು. ಜಗದಾನಂದ ಕಂದರಾದ ರಾಮ ಕೃಷ್ಣರನ್ನು ನೋಡಿದೊಡನೆಯೇ ಮಥುರಾಪಟ್ಟಣದ ಸ್ತ್ರೀಯರಿಗೆ ಪ್ರೇಮದ ಆವೇಗ ಉಂಟಾಗುತ್ತಿದ್ದಿತು. ಅವರೊಡನೆ ಸೇರಬೇಕೆಂಬ ಆಕಾಂಕ್ಷೆ ಉಂಟಾಗುತ್ತಿದ್ದಿತು. ಶ್ರೀಕೃಷ್ಣನಲ್ಲಿಯೇ ನೆಟ್ಟ ಮನಸ್ಸುಳ್ಳವರಾಗಿದ್ದ ಅವರಿಗೆ ತಮ್ಮ ಶರೀರದ ಮೇಲೆ ಪ್ರಜ್ಞೆಯೇ ಇರುತ್ತಿರಲಿಲ್ಲ. ಮೈ ಮರೆತು ಬಿಡುತ್ತಿದ್ದರು. ಸೀರೆಯು ಜಾರಿ ಹೋಗುತ್ತಿರುವುದಾಗಲಿ, ತುರುಬು ಬಿಚ್ಚಿ ಹೋಗುತ್ತಿರುವುದಾಗಲಿ, ಬಳೆಗಳು ಕೈಯಿಂದ ಕಳಚಿ ಹೋಗುತ್ತಿರುವುದಾಗಲಿ ಅವರಿಗೆ ತಿಳಿಯುತ್ತಲೇ ಇರಲಿಲ್ಲ.
ಚಿತ್ರದಲ್ಲಿರುವ ಗೊಂಬೆಗಳಂತೆ ಎಲ್ಲೆಂದರಲ್ಲೇ ಸ್ತಬ್ಧರಾಗಿ ನಿಂತು ಬಿಡುತ್ತಿದ್ದರು. ಶ್ರೀಕೃಷ್ಣನು ಗೆಳೆಯರೊಡನೆಯೂ ಅಣ್ಣನೊಡನೆಯೂ ಮುಂದೆ ಹೋಗುತ್ತಾ ಧನುರ್ಯಜ್ಞವು ನಡೆಯುತ್ತಿರುವ ಸ್ಥಳವು ಎಲ್ಲಿದೆ ಎಂಬುದನ್ನು ಪಟ್ಟಣಿಗರಿಂದ ಕೇಳಿ ತಿಳಿದುಕೊಂಡು ರಂಗಶಾಲೆಯ ಬಳಿಗೆ ಹೋಗಿ ಅಲ್ಲಿ ಇಂದ್ರ ಧನುಸ್ಸಿಗೆ ಸಮಾನವಾಗಿದ್ದ ಅದ್ಭುತವಾದ ಒಂದು ಧನುಸ್ಸನ್ನು ನೋಡಿದನು. ಪರಮ ವೈಭವದಿಂದ ಪ್ರತಿಷ್ಠಿತವಾದ, ಅನುದಿನವೂ ಪೂಜಿಸಲ್ಪಡುತ್ತಿದ್ದ, ಹಲವಾರು ಸೈನಿಕರಿಂದ ಸತತವಾಗಿ ರಕ್ಷಿಸಲ್ಪಡುತ್ತಿದ್ದ ಆ ಮಹಾಧನುಸ್ಸನ್ನೆತ್ತಿಕೊಳ್ಳಲು ಶ್ರೀಕೃಷ್ಣನು ಮುಂದೆ ಧಾವಿಸಿದನು. ರಾಜಭಟರು ಶ್ರೀಕೃಷ್ಣನನ್ನು ತಡೆಯಲು ಮುಂದಾದರು. ಅವರೆಲ್ಲರನ್ನೂ ಹಿಂದಕ್ಕೆ ತಳ್ಳಿ ಶ್ರೀಕೃಷ್ಣನು ಆ ಮಹಾಧನುಸ್ಸನ್ನು ಕ್ಷಣ ಮಾತ್ರದಲ್ಲಿ ಲೀಲಾಜಾಲವಾಗಿ ಎಡಗೈಯಿಂದ ಮೇಲೆತ್ತಿ ಹಿಡಿದು ಎಲ್ಲರೂ ನೋಡುತ್ತಿದ್ದಂತೆಯೇ ಕಣ್ಣು ಮಿಟುಕಿಸುವಷ್ಟರಲ್ಲಿ ಅದರ ನಾಣನ್ನು ಬಿಗಿದು ಮದಿಸಿದ ಆನೆಯು ಕಬ್ಬಿನ ಜಲ್ಲೆಯನ್ನು ಮುರಿದು ಹಾಕುವಂತೆ ನಾಣನ್ನು ಸುದೀರ್ಘವಾಗಿ ಸೆಳೆದು ಧನುಸ್ಸನ್ನು ಅದರ ಮಧ್ಯದಲ್ಲಿ ಮುರಿದು ಹಾಕಿದನು. ಆ ಮಹಾಧನುಸ್ಸು ಮುರಿದು ಹೋಗುವಾಗ ಉಂಟಾದ ಅದರ ಶಬ್ದವು ಭೂಮ್ಯಾಕಾಶಗಳಲ್ಲಿಯೂ ದಿಕ್ಕುಗಳಲ್ಲಿಯೂ ತುಂಬಿ ಹೋಯಿತು. ಅದರ ಶಬ್ದವನ್ನು ಕೇಳಿ ಕಂಸನು ನಡುಗಿ ಹೋದನು. ಧನುಸ್ಸನ್ನು ರಕ್ಷಿಸುತ್ತಿದ್ದ ಇತರರನ್ನು ಹಿಂಸಿಸುವ ಸ್ವಭಾವವುಳ್ಳ ರಾಕ್ಷಸರು ಶ್ರೀಕೃಷ್ಣನು ಧನುಸ್ಸನ್ನು ಮುರಿದು ಹಾಕಿದುದನ್ನು ನೋಡಿ ಅತ್ಯಂತ ಕುಪಿತರಾದರು. ಶ್ರೀಕೃಷ್ಣನನ್ನು ಹಿಡಿಯುವ ಅಪೇಕ್ಷೆಯಿಂದ ಅವನ ಸುತ್ತಲೂ ನಿಂತು ಹಿಡಿಯಿರಿ, ಬಂಧಿಸಿರಿ, ತಪ್ಪಿಸಿಕೊಂಡು ಹೋಗಲು ಬಿಡಬೇಡಿರಿ ಎಂದು ಕೂಗಾಡತೊಡಗಿದರು. ಆ ರಾಕ್ಷಸರ ದುರಭಿಪ್ರಾಯವನ್ನು ತಿಳಿದು ರಾಮ ಕೇಶವರು ಕ್ರುದ್ಧರಾಗಿ ಮುರಿದು ಹಾಕಿದ್ದ ಧನುಸ್ಸಿನ ತುಂಡುಗಳನ್ನೇ ಒಬ್ಬೊಬ್ಬರು ಒಂದೊಂದನ್ನು ಹಿಡಿದುಕೊಂಡು ಕಿರಿಚಾಡುತ್ತಿದ್ದ ರಾಕ್ಷಸರನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಿಬಿಟ್ಟರು. ಅವರ ಸಹಾಯಕ್ಕಾಗಿ ಕಂಸನು ಕಳುಹಿಸಿದ್ದ ಇತರ ಸೈನಿಕರನ್ನೂ ಕೃಷ್ಣ ಬಲರಾಮರು ಕ್ಷಣ ಮಾತ್ರದಲ್ಲಿ ಸಂಹರಿಸಿ ಯಜ್ಞಶಾಲೆಯ ಮಹಾದ್ವಾರದಿಂದ ಹೊರಬಂದು ಮಥುರಾ ಪಟ್ಟಣದ ಸೊಬಗನ್ನು ವೀಕ್ಷಿಸುತ್ತಾ ಆನಂದದಿಂದ ಸಂಚರಿಸುತ್ತಿದ್ದರು. ಪುರವಾಸಿಗಳು ರಾಮ ಕೇಶವರ ಅದ್ಭುತವಾದ ವೀರ್ಯ ಪರಾಕ್ರಮಗಳನ್ನು, ಮಹಾ ತೇಜಸ್ಸನ್ನು, ಪ್ರೌಢಿಮೆಯನ್ನು, ರೂಪವನ್ನು ನೋಡಿ ಅವರಿಬ್ಬರೂ ಶ್ರೇಷ್ಠರಾದ ದೇವತೆಗಳೇ ಆಗಿರಬಹುದೆಂದು ಭಾವಿಸಿಕೊಂಡರು. ರಾಮ ಕೇಶವರು ಮಥುರಾ ಪಟ್ಟಣದಲ್ಲಿ ಸ್ವೇಚ್ಛೆಯಿಂದ ಸಂಚರಿಸುತ್ತಿರಲಾಗಿ ಸೂರ್ಯನು ಅಸ್ತಮಿಸಿದನು. ಬಳಿಕ ರಾಮ ಕೃಷ್ಣರು ತಮ್ಮ ಸಂಗಡಿಗರಾದ ಗೋಪಾಲರೊಡನೆ ಮಥುರಾ ಪಟ್ಟಣದ ಹೊರಭಾಗದಲ್ಲಿದ್ದ ಬಂಡಿಗಳ ಬಳಿಗೆ ಹೋದರು. ಗೋಕುಲದಲ್ಲಿದ್ದ ಗೋಪಿಯರು ಶ್ರೀಕೃಷ್ಣನ ಅಗಲುವಿಕೆಯ ಸಮಯದಲ್ಲಿ ವಿರಹ ವೇದನೆಯಿಂದ ಮಥುರೆಯಲ್ಲಿ ಏನಾಗುವುದೆಂದು ಹೇಳಿದ್ದರೋ ಅವೆಲ್ಲವೂ ಸತ್ಯವಾಗಿಯೇ ಪರಿಣಮಿಸಿತು. ಗೋಪಿಯರಂತೆಯೇ ಮಥುರಾ ಪಟ್ಟಣದ ಸ್ತ್ರೀಯರೂ ಕೂಡ ಶ್ರೀಕೃಷ್ಣನ ಕಿರುನಗೆಯನ್ನು, ಕಡೆಗಣ್ಣಿನ ನೋಟವನ್ನು ನೋಡಿ ಮೈಮರೆತು ಹೋದರು. ಲಕ್ಷ್ಮಿಯನ್ನು ಅನೇಕರು ಬಯಸಿ ಅವಳನ್ನು ಪಡೆಯಲು ಕಾತುರರಾಗಿದ್ದರು. ಆದರೆ ಅವಳು ತನ್ನನ್ನು ಬಯಸದೇ ಇದ್ದ ಶ್ರೀಕೃಷ್ಣನ ವಕ್ಷಸ್ಥಳವನ್ನೇ ತನ್ನ ನಿವಾಸ ಸ್ಥಾನವನ್ನಾಗಿ ಮಾಡಿಕೊಂಡಳು. ಲಕ್ಷ್ಮಿಯ ಪಾಡೆ ಹೀಗಾದಲ್ಲಿ ಬೇರೆಯವರ ವಿಷಯವಾಗಿ ಹೇಳುವುದೇನಿದೆ?
ಅಂತಹ ಪುರುಷೋತ್ತಮನ ದಿವ್ಯ ಶರೀರದ ದಿವ್ಯ ಕಾಂತಿಯನ್ನು ನೋಡುತ್ತಾ ಮಥುರಾ ಪಟ್ಟಣದ ಸ್ತ್ರೀಯರು ಆನಂದ ತುಂದಿಲರಾಗಿ ಬಿಟ್ಟರು. ರಾಮ ಕೃಷ್ಣರು ತಮ್ಮ ಸಂಗಡಿಗರೊಡನೆ ಗಾಡಿಗಳ ಬಳಿಗೆ ಬಂದ ನಂತರ ಕೈಕಾಲುಗಳನ್ನು ತೊಳೆದುಕೊಂಡು ಊಟ ಮಾಡಿ ಹಾಲು ಕುಡಿದು ಕಂಸನು ಮುಂದೇನು ಮಾಡಲಿರುವನು ಎಂಬುದನ್ನು ತಿಳಿದು ಆ ರಾತ್ರಿಯಲ್ಲಿ ಆರಾಮವಾಗಿ ನಿದ್ರಿಸಿದರು. ಬಲರಾಮ ಕೃಷ್ಣರು ಮಹಾಧನುಸ್ಸನ್ನು ಮುರಿದು ಹಾಕಿದುದು, ಅದನ್ನು ರಕ್ಷಿಸುತ್ತಿದ್ದ ರಾಕ್ಷಸರನ್ನು ಮತ್ತು ಅವರ ಸಹಾಯಕ್ಕಾಗಿ ತಾನು ಕಳುಹಿಸಿದ್ದ ಸೈನಿಕರನ್ನು ಧನುಸ್ಸಿನ ತುಂಡಿನಿಂದಲೇ ಬಡಿದು ಸಂಹಾರ ಮಾಡಿದುದು, ಈ ಎಲ್ಲ ವಾರ್ತೆಗಳನ್ನು ಕಂಸನು ಕೇಳಿದನು. ಮೇಲಾಗಿ ರಾಮ ಕೃಷ್ಣರು ಯಾವ ಹೆಚ್ಚಿನ ಶ್ರಮವೂ ಇಲ್ಲದೆ ಲೀಲಾಜಾಲವಾಗಿ ಆಟವಾಡುವಂತೆ ಇಂತಹ ಮಹಾಕಾರ್ಯವನ್ನು ಸಾಧಿಸಿದ್ದಾರೆಂಬ ವಿಷಯವನ್ನು ಕಂಸನು ಗ್ರಹಿಸದೇ ಇರಲಿಲ್ಲ. ಮಕ್ಕಳ ಆಟಿಕೆಯಂತೆಯೇ ರಾಮಕೃಷ್ಣರು ಧನುಸ್ಸನ್ನು ಮುರಿದು ರಾಕ್ಷಸರನ್ನು ಸಂಹರಿಸಿದ್ದರು. ಕಂಸನು ಬಹಳವಾಗಿ ಗಾಬರಿಗೊಂಡನು. ಬಹಳ ಹೊತ್ತಿನವರೆಗೂ ಅವನಿಗೆ ನಿದ್ರೆಯೇ ಬರಲಿಲ್ಲ. ಜಾಗ್ರದ ಅವಸ್ಥೆಯಲ್ಲಿಯೂ ಮತ್ತು ಸ್ವಪ್ನಾವಸ್ಥೆಯಲ್ಲಿಯೂ ಕಂಸನು ಮೃತ್ಯುಸೂಚಕವಾದ ಹಲವಾರು ದೃಶ್ಯಗಳನ್ನು ಕಂಡನು. ನೀರಿನಲ್ಲಿ ನೋಡಿಕೊಂಡಾಗ ಮತ್ತು ಕನ್ನಡಿಯಲ್ಲಿ ನೋಡಿಕೊಂಡಾಗ ಅವನ ತಲೆಯೇ ಅವನಿಗೆ ಕಾಣುತ್ತಿರಲಿಲ್ಲ, ಬರೀ ಮುಂಡವೇ ಕಾಣುತ್ತಿದ್ದಿತು. ಸೂರ್ಯ ಚಂದ್ರ ನಕ್ಷತ್ರಗಳು ಒಂದೊಂದೇ ಇರುವುದಾದರೂ ಇಬ್ಬರು ಸೂರ್ಯರಿರುವಂತೆಯೂ ಇಬ್ಬರು ಚಂದ್ರರಿರುವಂತೆಯೂ ಕಂಸನಿಗೆ ಕಾಣಿಸುತ್ತಿದ್ದಿತು. ತನ್ನ ನೆರಳಿನಲ್ಲಿಯೇ ರಂಧ್ರಗಳಿರುವಂತೆ ಕಾಣುತ್ತಿದ್ದಿತು. ಕಿವಿಗಳನ್ನು ಮುಚ್ಚಿಕೊಂಡರೆ ಪ್ರಾಣ ಧ್ವನಿಯು ಕೇಳಿಬರುತ್ತಿರಲಿಲ್ಲ. ಗಿಡ ಮರ ಬಳ್ಳಿಗಳು ಸ್ವರ್ಣಮಯವಾಗಿ ಕಾಣುತ್ತಿದ್ದವು. ನಡೆಯುವಾಗ ಹೆಜ್ಜೆಗಳೇ ಕಾಣುತ್ತಿರಲಿಲ್ಲ. ಜಾಗೃತ ಅವಸ್ಥೆಯಲ್ಲಿ ಇಂತಹ ಅನುಭವಗಳಾದರೆ ಕಂಸನಿಗೆ ಸ್ವಪ್ನಾವಸ್ಥೆಯಲ್ಲಿ ಇನ್ನೂ ವಿಚಿತ್ರವಾದ ದೃಶ್ಯಗಳು ಕಾಣುತ್ತಿದ್ದವು. ಪ್ರೇತಗಳನ್ನು ತಬ್ಬಿಕೊಂಡಂತೆ ಸ್ವಪ್ನವಾಗುತ್ತಿದ್ದಿತು. ಕತ್ತೆಯ ಮೇಲೆ ಕುಳಿತು ವಿಷಪಾನ ಮಾಡುತ್ತಿರುವಂತೆಯೂ, ಕೆಂಪು ದಾಸವಾಳದ ಹೂವಿನ ಮಾಲೆಯನ್ನು ಧರಿಸಿರುವಂತೆಯೂ, ಮೈಗೆಲ್ಲ ಎಣ್ಣೆಯನ್ನು ಬಳಿದುಕೊಂಡು ದಿಗಂಬರನಾಗಿ ಹೋಗುತ್ತಿರುವಂತೆಯೂ ಕನಸಾಗುತ್ತಿತ್ತು. ನಿದ್ರೆ ಮಾಡುವಾಗಲೂ ಎಚ್ಚರಗೊಂಡಾಗಲೂ ಮರಣ ಸೂಚಕವಾದ ಇಂತಹುದೇ ಹಲವಾರು ದೃಶ್ಯಗಳನ್ನು ಕಂಡು ಕಂಸನಿಗೆ ಮರಣದ ಚಿಂತೆಯಿಂದಾಗಿ ನಿದ್ರೆಯೇ ಬರಲಿಲ್ಲ. ಪರೀಕ್ಷಿತ ಮಹಾರಾಜ, ರಾತ್ರಿಯು ಕಳೆದು ಸೂರ್ಯನಾರಾಯಣನು ಪೂರ್ವ ಸಮುದ್ರದಿಂದ ಹೊರಬರಲಾಗಿ ಕಂಸನು ಮಲ್ಲಕ್ರೀಡಾ ಮಹೋತ್ಸವವನ್ನು ಉದ್ಘಾಟಿಸಿದನು. ರಾಜಭಟರು ರಂಗಮಂಟಪವನ್ನು ಚೆನ್ನಾಗಿ ಸಿಂಗರಿಸಿದ್ದರು. ಸಮವಸ್ತ್ರಧಾರಿಗಳು ಭೇರಿ, ತುತ್ತೂರಿ, ಢಕ್ಕೆ, ಮೃದಂಗ ಇವೇ ಮುಂತಾದ ವಾದ್ಯಗಳನ್ನು ಬಾರಿಸುತ್ತಿದ್ದರು. ಪ್ರೇಕ್ಷಕರು ಕುಳಿತುಕೊಳ್ಳುವ ಮಂಚಗಳು ಹೂವಿನ ಮಾಲೆಗಳಿಂದಲೂ ಬಾವುಟಗಳಿಂದಲೂ ಮೇಲ್ಕಟ್ಟುಗಳಿಂದಲೂ ತೋರಣಗಳಿಂದಲೂ ಸಿಂಗರಿಸಲ್ಪಟ್ಟಿದ್ದವು. ಸುಂದರವಾಗಿದ್ದ ಆ ಮಂಚಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯರೇ ಮೊದಲಾದ ಗ್ರಾಮವಾಸಿಗಳು, ಹಳ್ಳಿಯವರು ಯಥಾನುಕ್ರಮವಾಗಿ ಸುಖದಿಂದ ಕುಳಿತಿದ್ದರು. ಹಾಗೆಯೇ ರಾಜರು ಮತ್ತು ಪರಿವಾರದವರು ತಮ್ಮ ತಮಗೆ ನಿಶ್ಚಿತವಾಗಿದ್ದ ಸಿಂಹಾಸನಗಳಲ್ಲಿ ಕುಳಿತಿದ್ದರು.
ಕಂಸನು ಅಮಾತ್ಯರಿಂದ ಪರಿವೃತನಾಗಿ ಮಂಡಲೇಶ್ವರರ ಮಧ್ಯಭಾಗದಲ್ಲಿ ಶ್ರೇಷ್ಠವಾದ ರಾಜಸಿಂಹಾಸನದಲ್ಲಿ ಕುಳಿತಿದ್ದನು. ಆದರೆ ಅವನ ಮನಸ್ಸು ಮಾತ್ರ ದುಸ್ವಪ್ನ ದುಶ್ಶಕುನಗಳ ಕಾರಣದಿಂದಾಗಿ ತಳಮಳಿಸುತ್ತಿದ್ದಿತು. ನಾನಾ ಬಗೆಯ ವಾದ್ಯಗಳು ಮೊಳಗುತ್ತಿರಲು, ಜಟ್ಟಿಗಳ ಕೈಚಪ್ಪಾಳೆಯ ಶಬ್ದವು ಗಟ್ಟಿಯಾಗಿ ಕೇಳಿಬರುತ್ತಿರಲು, ಗರ್ವಿಷ್ಠರಾದ ಜಟ್ಟಿಗಳು ಯಥೋಚಿತವಾಗಿ ಅಲಂಕರಿಸಿಕೊಂಡು ತಮ್ಮ ಗುರುಗಳೊಡನೆ ರಂಗಮಂಟಪದಲ್ಲಿ ಕುಳಿತುಕೊಂಡರು. ಚಾಣೂರ, ಮುಷ್ಟಿಕ, ಕೂಟ, ಶಲ, ತೋಷಲ ಇವರೇ ಮುಂತಾದ ಮುಖ್ಯ ಮುಖ್ಯರಾದ ಜಟ್ಟಿಗಳು ವಾದ್ಯಗಳ ಸುಮಧುರವಾದ ಧ್ವನಿಯಿಂದ ಉತ್ಸಾಹಿತರಾಗಿ ರಂಗಮಂಟಪಕ್ಕೆ ಬಂದು ಕುಳಿತರು. ಆ ಸಮಯದಲ್ಲಿ ಭೋಜರಾಜನಿಂದ ಆಹ್ವಾನಿತರಾಗಿದ್ದ ನಂದಗೋಪನೆ ಮೊದಲಾದ ಗೋಪಾಲಕರು ತಾವು ತಂದಿದ್ದ ಕಪ್ಪ ಕಾಣಿಕೆಗಳನ್ನು ಕಂಸರಾಜನಿಗೆ ಅರ್ಪಿಸಿ ಅವನ ಅನುಮತಿಯನ್ನು ಪಡೆದು ರಂಗಮಂಟಪದ ಸಮೀಪದಲ್ಲಿಯೇ ಇದ್ದ ಮಂಚವೊಂದರಲ್ಲಿ ಕುಳಿತುಕೊಂಡರು ಎಂಬಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 42ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.